ಹಾಗಾದರೆ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಬೇಗ ಒಂದು ಕೋಪಗೊಳ್ಳುವಂಥ ಒಂದು ಯೋಗ ಅಂದರೆ ಮುಂಗೋಪ, ಶಾರ್ಟ್ ಟೆಂಪರ್ ಅಂತಾರಲ್ಲ, ಆ ಥರ ಒಂದು ವ್ಯಕ್ತಿಗಳ ಜಾತಕ ಯಾವ ಥರನಾಗಿರ್ತದೆ, ಬೇಗ ಒಂದು ಕೋಪ ಬರುವಂಥ ಒಂದು ಯೋಗದ ವ್ಯಕ್ತಿಗಳ ಒಂದು ಜಾತಕ ಯಾವ ಥರ ಎಲ್ಲ ಫಾರ್ಮೆಟ್ ಆಗುತ್ತಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಥರ ಒಂದು ಯೋಗ ಇದ್ದರೆ ಅವರಿಗೆ ಶಾರ್ಟ್ ಟೆಂಪರ್, ಅವರು ಹಾರ್ಟ್ಲಿ ತುಂಬ ಚೆನ್ನಾಗಿದ್ದರೂ ಕೂಡ ಅವರಿಗೆ ಕೋಪ ಬೇಗ ಬರ್ತದೆ. ಇಲ್ಲಿ ಮೊದಲನೇದಾಗಿ ಲಗ್ನದಲ್ಲಿ ಏನಾದರೂ ಮಂಗಳ ಗ್ರಹ ಇದ್ದರೆ, ಲಗ್ನದಲ್ಲಿ ಮಂಗಳ ಗ್ರಹ ಇದ್ದರೆ ಅವರಿಗೆ ಸಾಮಾನ್ಯವಾಗಿ ಕೋಪ ಬರ್ತದೆ, ತುಂಬ ಮುಂಗೋಪ ಇರ್ತದೆ. ಅದು ಯಾವುದೇ ಲಗ್ನ ಆಗಿದ್ದರೂ ಆಗಿರ್ಬೋದು. ಯಾವುದೇ ಲಗ್ನದಲ್ಲಿ ಮಂಗಳ ಗ್ರಹ ಇದ್ದರೆ ಖಂಡಿತವಾಗಿ ಅವರಿಗೆ ಕೋಪ ಜಾಸ್ತಿ ಇರ್ತದೆ. ಬಟ್ ವಿಶೇಷವಾಗಿ ಮೇಷ, ವೃಶ್ಚಿಕ, ಸಿಂಹನ ಸಿಂಹಲ ಲಗ್ನದಲ್ಲಿ, ಉದಾಹರಣೆಗೆ ಇಲ್ಲಿ ಏನಾದರೂ ಮಂಗಳ ಇದ್ದರೆ ಮೇಷದಲ್ಲಿ, ಇಲ್ಲಿ ಸಿಂಹರಾಶಿಯಲ್ಲಿ ಏನಾದರೂ ಮಂಗಳ ಇದ್ದರೆ, ಇಲ್ಲಿ ವೃಶ್ಚಿಕ ರಾಶಿಯಲ್ಲಿ ಏನಾದರೂ ಮಂಗಳ ಇದ್ದರೆ ಅವರಿಗೆ ಕೋಪ ದುಪ್ಪಟ್ಟಾಗುತ್ತೆ. ಯಾಕಂದರೆ ಮೇಷ ವೃಶ್ಚಿಕ ಸ್ವಂತ ಮನೆ ಮಂಗಳಂದು, ಸಿಂಹ ಮಿತ್ರನ ಮನೆ. ಇದು ತುಂಬ ಅವರಿಗೆ ಶಾರ್ಟ್ ಟೆಂಪಲ್ ಶಾರ್ಟ್ ಟೆಂಪರನ್ನು ಕೊಡ್ತದೆ. ತುಂಬ ಒಂದು ಕೋಪ ಇರ್ತಾರೆ ಅವರು. ಮೇಷ ಮೇಷ ಲಗ್ನ, ಆಮೇಲೆ ವೃಶ್ಚಿಕ ಲಗ್ನ ಮತ್ತು ಸಿಂಹನ ಲಗ್ನದಲ್ಲಿ ಏನಾದರೂ ಮಂಗಳ ಇದ್ದಾಗ ತುಂಬ ಒಂದು ಬೇಗ ಒಂದು ಕೋಪಗೊಳ್ಳುವಂಥ ಒಂದು ಸಿಚುವೇಶನ್ ಎದುರಾಗ್ತದೆ. ನಂತರ ಬಂದುಬಿಟ್ಟು ಮಂಗಳ ಮಂಗಳ ಲಗ್ನ ಅಥವಾ ಚಂದ್ರನಿಗೆ ಏನಾದರೂ ಸಂಬಂಧಿಸಿದರೆ, ಮಂಗಳ ಗ್ರಹ ಯಾವುದೇ ಒಂದು ಲಗ್ನದಲ್ಲಿದ್ದರೆ ಅಥವಾ ಚಂದ್ರನ ಜೊತೆ ಇದ್ದರೆ, ಚಂದ್ರನ ಜೊತೆ ಏನಾದರೂ ಮಂಗಳ ಇದ್ದರೆ ಅಥವಾ ಚಂದ್ರನಿಗೆ ಮಂಗಳ ದೃಷ್ಟಿ, ಈ ಥರ ಏನಾದರೂ ಚಂದ್ರನಿಗೆ ಮಂಗಳ ಸಂಬಂಧಪಟ್ಟಿದ್ದರೆ ಅವರಿಗೆ ಕೂಡ ಶಾರ್ಟ್ ಟೆಂಪರ್ ಬರುತ್ತೆ, ತುಂಬ ಕೋಪ ಇರ್ತಾರೆ ಅವರು. ನಂತರ ಮಂಗಳ ರಾಹು ಕಾಂಬಿನೇಷನ್, ಜಾತಕದ ಯಾವುದೇ ಒಂದು ಮನೆಯಲ್ಲಿ ಮಂಗಳ ಮತ್ತು ರಾಹುವಿನ ಕಾಂಬಿನೇಷನ್ ಇದ್ದಾಗ ಇದು ಕೂಡ ಇವರಿಗೆ ತುಂಬ ಒಂದು ಕೋಪ ಕೊಡ್ತದೆ. ಮಂಗಳ ರಾಹು ಕೂಡ ತುಂಬ ಒಂದು ಬೇಗ ಕೋಪ ಮಾಡುವಂಥ ಒಂದು ಗ್ರಹ ಆಗಿರ್ತದೆ. ಮಂಗಳ ರಾಹು ಇದ್ದರೂ ಕೂಡ ಅವರಿಗೆ ಶಾರ್ಟ್ ಟೆಂಪರ್ ತುಂಬ ಒಂದು ಕೋಪ ಬರ್ತದೆ. ಅದರಲ್ಲೂ ಕೂಡ ಮಂಗಳ ರಾಹು ಮೇಷ, ಸಿಂಹ, ವೃಶ್ಚಿಕ, ಆಮೇಲೆ ಮಿಥುನ ಈ ಥರ ಇದ್ದರೂ ಕೂಡ ಅದು ಹೆಚ್ಚಾಗುತ್ತೆ. ನಂತರ ಚಂದ್ರ ಮಂಗಳ, ಜಾತಕದಲ್ಲಿ ಯಾವುದೇ ಮನೆಯಲ್ಲಿ ಚಂದ್ರ ಮಂಗಳ ಯುತಿ ಇದ್ದರೆ ಇದು ಕೂಡ ಅವರಿಗೆ ಹೆಚ್ಚು ಕೋಪವನ್ನು ಕೊಡ್ತದೆ, ಚಂದ್ರಮಂಗಳ ಯುತಿ. ಆಮೇಲೆ ಕೇಂದ್ರದಲ್ಲಿ ಸೂರ್ಯ ಮಂಗಳ ಯುತಿ, ಜಾತಕದ ಲಗ್ನದಿಂದ ಒಂದು, ನಾಲ್ಕು, ಏಳನೇ, ಹತ್ತನೇ ಮನೆಯಲ್ಲಿ ಏನಾದರೂ ರವಿ ಮತ್ತು ರಾಹು, ರವಿ ಮತ್ತು ಮಂಗಳ ಗ್ರಹ ಇದ್ದರೆ ಇದು ಕೂಡ ಅವರಿಗೆ ಹೆಚ್ಚು ಶಾರ್ಟ್ ಟೆಂಪರನ್ನು ಕೊಡ್ತದೆ. ರವಿ ಮತ್ತು ಮಂಗಳ ಗ್ರಹ ಒಂದು, ನಾಲ್ಕು, ಏಳು, ಹತ್ತನೇ ಮನೆಯಲ್ಲಿದ್ದರೆ ಅದು ಕೂಡ ಹೆಚ್ಚು ಅವರಿಗೆ ಒಂದು ಅವರು ಇದನ್ನು ಕೊಡ್ತದೆ, ಶಾರ್ಟ್ ಟೆಂಪರನ್ನು ಕೊಡ್ತದೆ. ನಂತರ ಲಗ್ನಾಧಿಪತಿ ಮತ್ತು ಮಂಗಳ ಲಗ್ನಾಧಿಪತಿ ಅಥವಾ ಲಗ್ನಾಧಿಪತಿ ಅಸ್ತಾಗಿದ್ದರೆ ಅಥವಾ ಮಂಗಳನ ಸಂಬಂಧಪಟ್ಟಿದ್ದರೆ, ಲಗ್ನಾಧಿಪತಿ ಜೊತೆ ಜೊತೆಗೆ ಏನಾದರೂ ಮಂಗಳ ಗ್ರಹ ಇದ್ದರೆ, ಲಗ್ನಾಧಿಪತಿ ಜೊತೆ ಮಂಗಳ ಗ್ರಹ ಇದ್ದರೆ ಅಥವಾ ಲಗ್ನಾಧಿಪತಿ ವೀಕ್ ಇದ್ದರೆ ಅವರಿಗೂ ಕೂಡ ಶಾರ್ಟ್ ಟೆಂಪರ್ ಬರುತ್ತೆ. ನಂತರ ಆರನೇ ಮನೆಯಲ್ಲಿ ವೀಕ್ ಆಗಿದ್ದರೆ, ಜಾತಕದಲ್ಲಿ ಲಗ್ನದಿಂದ ಒಂದು ಎರಡು ಮೂರು ನಾಲ್ಕು ಐದು ಆರು ಆರನೇ ಮನೆ ವೀಕ್ ಆಗಿದ್ದರೂ ಕೂಡ ಅವರಿಗೆ ಶಾರ್ಟ್ ಟೆಂಪರ್ ಬರುತ್ತೆ. ಆಮೇಲೆ ಮಂಗಳ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದರೂ ಕೂಡ ಶಾರ್ಟ್ ಟೆಂಪರ್ ಬರುತ್ತೆ. ಇದು ಬೇಗ ಕೋಪಗೊಳ್ಳುವಂಥ ಒಂದು ಯೋಗ ಜಾತಕದಲ್ಲಿ. ಈ ಥರ ಒಂದು ಯೋಗ ಇದ್ರವರಿಗೆ ಡೆಫಿನೆಟ್ಟಾಗಿ ಇವರಿಗೆ ತುಂಬ ಒಂದು ಶಾರ್ಟ್ ಟೆಂಪರ್ ಅಥವಾ ಹೆಚ್ಚು ಕೋಪ ಬರ್ತದೆ. ಇದನ್ನು ಕಮ್ಮಿ ಮಾಡಲಿಕ್ಕೆ ನೀವು ಆದಷ್ಟು ಈ ಥರ ಜಾತಕರು ಆದಷ್ಟು ಕಮ್ಮಿ ಮಾಡ್ಕೋಬೇಕು ಸಿಟ್ಟನ್ನು, ಇಲ್ಲಾಂದರೆ ಅವರಿಗೆ ಅಪಾಯ ಆಗುವಂಥ ಚಾನ್ಸ್ ಇರ್ತದೆ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನನ್ನ WhatsApp ಸಂಖ್ಯೆ ಅಥವಾ ಕಾಲ್ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ WhatsApp ಅಥವಾ ಕಾಲ್ ಮಾಡಿದರೆ ಜಾತಕದ ಡೀಟೇಲಾಗಿ ತಿಳಿದುಕೊಡ್ತೇವೆ. ನೆಕ್ಸ್ಟ್ ಬೇರೆ ಸಿಗೋದು. ನಮಸ್ಕಾರ.